ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಶತ್ರುನಾಶಕ ಪ್ರಯೋಗದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ತೇನೆ. ಇದು ಒಂದು ತಂತ್ರ ಪ್ರಯೋಗ ಅನ್ನೋದು ಆಗಿರುತ್ತೆ. ಇದನ್ನು ಎಂಥವರ ಮೇಲೆ ಈ ಪ್ರಯೋಗವನ್ನು ಮಾಡಬೇಕು ಅಂದರೆ, ಯಾರು ನಿಮಗೆ ಪದೇ ಪದೇ ಹಿಂಸೆಯನ್ನು ಮಾಡ್ತಿರ್ತಾರೆ, ಯಾರು ನಿಮ್ಮ ಮೇಲೆ ದೌರ್ಜನ್ಯ ಆಕ್ರಮಣವನ್ನು ಮಾಡ್ತಿರ್ತಾರೆ, ಅಂಥವರ ಮೇಲೆ ಮಾತ್ರ ನೀವು ಈ ಪ್ರಯೋಗವನ್ನು ಮಾಡಬೇಕು. ಯಾರು ಧರ್ಮ ನ್ಯಾಯ ಈ ಮಾರ್ಗದಲ್ಲಿ ಯಾರಿರ್ತಾರೆ ಅಂಥವರಿಗೆ ನೀವು ಹೊಟ್ಟೆ ಕಿಚ್ಚು ಅಸೂಯೆಯಿಂದ ಈ ಪ್ರಯೋಗವನ್ನು ಮಾಡಿದರೆ ಯಾರು ಮಾಡಿರ್ತಾರ ಅಂಥವರಿಗೆ ಇದು ರಿವರ್ಸ್ ಅನ್ನೋದು ಆಗುತ್ತೆ. ನೀವು ಮಾಡಬೇಕು ಅಂದರೆ ನಿಮ್ಮಲ್ಲಿ ಧರ್ಮ ನ್ಯಾಯದ ಮಾರ್ಗ ನಿಷ್ಕಲ್ಮಶವಾದ ಮನಸ್ಸು ಅನ್ನೋದು ನಿಮ್ಮ ಹತ್ರ ಇರಬೇಕು. ಆಮೇಲೆ ನಿಮ್ಮ ಎದುರಾಳಿ ಶತ್ರು ಯಾರು ಇರ್ತಾರೆ ಅವನು ಅವನಲ್ಲಿ ಅಧರ್ಮ ಅನ್ಯಾಯ ದೌರ್ಜನ್ಯದ ಒಂದು ಅಹಂ ಅವನಲ್ಲಿ ಇದ್ದರೆ ಮಾತ್ರ ಈ ಪ್ರಯೋಗವನ್ನು ಅಂಥವರ ಮೇಲೆ ನೀವು ಮಾಡಿ. ಈ ಪ್ರಯೋಗವನ್ನು ಮಾಡುವುದರಿಂದ ಎಂತಹ ಪ್ರಬಲವಾದ ಶತ್ರುವೇ ಇರಲಿ ಅವನು ನಾಶ ಅನ್ನೋದು ಆಗ್ತಾನೆ. ಈ ಪ್ರಯೋಗವನ್ನು ಯಾವಾಗ ಮಾಡಬೇಕು, ಇದಕ್ಕೆ ಮುಖ್ಯವಾಗಿ ಏನು ಬೇಕಾಗುತ್ತೆ ಅಂದರೆ, ನಾನು ಇಲ್ಲಿ ತೋರಿಸ್ತಿರುವಂತಹ ವಸ್ತು ಯಾವುದು ಅಂದರೆ ಕೆಂಪು ಕಣಗಲೆ ಎಲೆ. ಕಣಗಲೆ ಮರ ನೀವು ಎಲ್ಲರೂ ಸಾಮಾನ್ಯವಾಗಿ ನೋಡಿರ್ತೀರ, ತುಂಬ ಕಡೆ ಇದು ಸಾಮಾನ್ಯವಾಗಿ ಬೆಳೆದಿರುತ್ತೆ. ಈ ಕೆಂಪು ಕಣಗಲೆ ಎಲೆಯನ್ನು ನೀವು ಶನಿವಾರ ಅಥವಾ ಮಂಗಳವಾರ, ಶನಿವಾರ ಮೂಲ ನಕ್ಷತ್ರವಾಗಲಿ ಅಥವಾ ಮಂಗಳವಾರ ಮೂಲ ನಕ್ಷತ್ರವಾಗಲಿ, ಅಥವಾ ಶನಿವಾರ ಅಮಾವಾಸ್ಯೆ ಆಗಲಿ ಅಥವಾ ಮಂಗಳವಾರ ಅಮಾವಾಸ್ಯೆ ಆಗಲಿ, ಇಂತಹ ಒಂದು ಟೈಮ್ ಅನ್ನೋದು ಬಂದಿರಬೇಕು. ಆ ಟೈಮಲ್ಲಿ ನೀವು ಕೆಂಪು ಕಣಗಲೆ ಗಿಡಕ್ಕೆ ಹೋಗಿ ದಕ್ಷಿಣಾಭಿಮುಖವಾಗಿ ನಿಂತುಕೊಂಡು ನಿಮ್ಮ ಶತ್ರುವಿನ ಹೆಸರನ್ನು ಹೇಳಿ ಎರಡು ಎಲೆಯನ್ನು ಕಿತ್ತು ತರಬೇಕು. ಹೋಗುವಾಗ ಒಂಟಿಯಾಗಿ ನೀವು ಹೋಗಬೇಕಾಗತ್ತೆ, ಜೊತೆಗೆ ಯಾರನ್ನು ಕರೆದುಕೊಂಡು ಹೋಗಬಾರ್ದು. ಯಾರಿಗೆ ಶತ್ರುಬಾಧೆ ಇರುತ್ತೆ ಅಂಥವರೇ ಈ ಪ್ರಯೋಗವನ್ನು ಮಾಡಬೇಕು. ಮತ್ತು ಬೇರೆಯವರಿಂದ ಈ ಪ್ರಯೋಗವನ್ನು ನೀವು ಮಾಡಿಸಬಾರ್ದು. ಇದು ನಿಮಗೆ ನೀವೇ ಮಾಡಿಕೊಳ್ಳುವಂತಹ ಪ್ರಯೋಗ ಅನ್ನೋದು ಇದಾಗಿರುತ್ತೆ. ನೀವು ತೆಗೆದುಕೊಂಡು ಬಂದು ಕಾಡಿಗೆಯಿಂದ ಅಥವಾ ಸುರ್ಮ, ಕರಿ ಸುರ್ಮ ಅಂತ ಇರುತ್ತೆ, ಬ್ಲ್ಯಾಕ್ ಸುರ್ಮ, ಆ ಸುರ್ಮದಿಂದ ಆಗಲಿ ಅಥವಾ ಕಾಡಿಗೆಯಿಂದ ಆಗಲಿ ನಾನು ಇಲ್ಲಿ ತೋರಿಸ್ತಿರುವಂತಹ ಮಂತ್ರವನ್ನು ನೀವು ಆ ಕಣಗಲೆ ಎಲೆಯ ಮೇಲೆ ಬರಿಬೇಕು. ರುಮ್ ಹುಂ ಪಟ್ ಸ್ವಾಹ, ನಿಮ್ಮ ಶತ್ರುವಿನ ಹೆಸರನ್ನು ಹಿಡಿದುಕೊಂಡು ರುಮ್ ಹುಂ ಪಟ್ ಸ್ವಾಹ ಅಂತ ಎರಡು ಎಲೆಯ ಮೇಲೆ ಬರೆದು ಅದನ್ನು ಎರಡು ಎಲೆಯನ್ನು ಜೋಡಿಸಿ ಕಪ್ಪು ದಾರವನ್ನು ನೀವು ಮೇಲ್ಗಡೆ ಸುತ್ತಬೇಕು. ಸುತ್ತಿ ಸ್ಮಶಾನಕ್ಕೆ ಹೋಗಿ ಅದನ್ನು ಎಸೆದು ಹಿಂದಕ್ಕೆ ತಿರುಗಿ ನೋಡದಂತೆ ಮನೆಗೆ ಬಂದು ನೀವು ಕೈಕಾಲು ಮುಖವನ್ನು ತೊಳೆದುಕೊಂಡ್ರೆ ತೊಳೆದುಕೊಳ್ಳಿ, ಇಲ್ಲಾಂದರೆ ಸ್ನಾನವನ್ನು ಮಾಡುತ್ತಿದ್ದರೆ ಸ್ನಾನವನ್ನಾದರೂ ಮಾಡಿ, ಹೊರಗಡೆನೇ ಮಾಡಬೇಕು. ಮಾಡಿ ನೀವು ನಿಮ್ಮ ಮನೆ ದೇವರಿಗೆ ದೀಪ ಧೂಪವನ್ನು ಹಾಕಿ ನಮಸ್ಕಾರವನ್ನು ಮಾಡಿ. ಈ ಥರ ನೀವು ಮಾಡಿದ್ದೇ ಆದರೆ ನಿಮ್ಮ ಶತ್ರು ಯಾರಿರ್ತಾರೆ ಅಂಥವನು ಎಂತಹ ಪ್ರಬಲವಾದ ಶತ್ರುವಾಗಿರಲಿ, ಅವನೆಷ್ಟೇ ಸ್ಟ್ರಾಂಗ್ ಇರಲಿ, ನಾಶ ಅನ್ನೋದು ಖಂಡಿತವಾಗಿ ಆಗುತ್ತೆ. ಅವನ ನಾಶ ಅನ್ನೋದು ಖಂಡಿತವಾಗಿ ಈ ತಂತ್ರ ಪ್ರಯೋಗ ಅನ್ನೋದು ಮಾಡುತ್ತೆ. ಅಷ್ಟೊಂದು ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಒಂದು ತಂತ್ರ ಪ್ರಯೋಗ ಇದಾಗಿರುತ್ತೆ. ಯಾರಿಗೆ ಅಂತಹ ಸಮಸ್ಯೆ ಇದೆ ಅಂಥವರು ಈ ಪ್ರಯೋಗವನ್ನು ತಪ್ಪದೇ ಮಾಡಿ. ಇದರಲ್ಲಿ ನೀವು ಯಶಸ್ಸು ಅನ್ನೋದು ಕಾಣ್ತೀರಾ. ಇಂತಹ ರಹಸ್ಯ ವಿದ್ಯೆಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಯಾರಿಗೆ ಇಂತಹ ಸಮಸ್ಯೆಗಳು ಇದೆ ಅಥವಾ ಇನ್ನಿತರೆ ಸಮಸ್ಯೆಗಳಿದೆ, ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, ಅಂಥವರು ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.